ಅನಿಸ್ಬಿಡ್ತು. ವಕಫ್ ಅಧಿಕಾರಿ ಬಂದು ಈ ವಿಧಾನಸೌಧ ನನಗ ನಮ್ಮ ವಕಫ್ ಸೇರ್ಬೇಕಂತ ಅನಿಸ್ಬಿಟ್ರೆ ಮುಗಿದೋಯ್ತು. ಸೆಕ್ಷನ್ ಫಾರ್ಟಿ ಏನ್ ಹೇಳ್ತದೆ ಅಂದ್ರೆ, ಅವನಿಗೆ ಕನ್ವಿನ್ಸ್ ಆಯ್ತು ಅಂದ್ರೆ ಅದು ವಕಫ್. ನೀವೇನೂ ಚಾಲೆಂಜ್ ಮಾಡ್ಲಕ್ ಬರುದಿಲ್ಲ. ಎಲ್ಲಿ ಹೋಗ್ಬೇಕು ಅದನ್ನು ಚಾಲೆಂಜ್ ಎಲ್ಲಪ್ಪ. ಒಬ್ಬ ರೈತ, ಬಡ ರೈತ, ಐದು ಎಕರೆ ಮೂರು ಎಕರೆ ಎರಡು ಎಕರೆ ರೈತ, ಎಷ್ಟೋ ಮಠ ಮಂದಿರಗಳು ಈ ದೇಶಕ್ಕೆ ಇಸ್ಲಾಂನೇ ಬಂದಿರಲಿಲ್ಲ. ಅವಾಗಿರುವಂತ ಚಾಲುಕ್ಯರು ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಬಿಜಾಪುರ ಜಿಲ್ಲೆಯಲ್ಲಿ ಅಧ್ಯಕ್ಷರೇ, ಪಡಗಾನೂರತ್ ಒಂದು ಗ್ರಾಮ ಇದೆ. ಆ ಗ್ರಾಮ ಅರವತ್ತೈದು ಎಕರೆ ವಿಸ್ತೀರ್ಣ ಇದೆ. ಅದ್ರೊಳಗೆ ಇಮ್ಮಡಿ ಪುಲಿಕೇಶಿ ಕಟ್ಟಿದಂತ ಸೋಮೇಶ್ವರ ದೇವಸ್ಥಾನ ಇವತ್ತು ವಕಫು, ಪೂರ್ತಿ ಊರೇ ವಕಫು. ಅದೇ ರೀತಿ ಅಧ್ಯಕ್ಷರೇ, ನಮ್ಮ ವಿಜಯಪುರದಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫು, ಡಿ ಸಿ ಅವ್ರ ಮನೆ ವಕಫು, ಎಸ್ ಪಿ ಅವ್ರ ಮನೆ ವಕಫು, ಸಿವಿಲ್ ಹಾಸ್ಪಿಟಲ್ ವಕಫು, ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಇಪ್ಪತ್ತೆಂಟು ಎಕರೆ ಇವತ್ತು ಅಲ್ಲಿ ಪರ್ ಸ್ಕ್ವೇರ್ ಫೀಟ್ ಆರರಿಂದ ಏಳು ಸಾವಿರ ರೂಪಾಯಿ ಇದೆ, ಅದು ವಕಫು.
ಸರ್, ಯತ್ನಾಳ್ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ, ಇಲ್ಲ, ಒಂದ್ ಒಂದೇ ನಿಮಿಷ,
ಅದ್ರ ಜೊತೆಗೆ ಜಮೀನ ನಾನು ನೀವು
ಪೂರ್ತಿ ಮಾತಾಡ್ಲಿ ಮಾತಾಡ್ಲಿ
ಒಂದ್ ಸೆಕೆಂಡ್ ಮೇಲೆ ತಗೊಳ್ಳಿ. ಈಗ ತಾವು ಹೇಳಿಲ್ಲ
ನೀವು ಡಿಸ್ಟರ್ಬ್ ಮಾಡಿ,
ಮಂತ್ರಿಗಳೇ, ಪೂರ್ತಿ ಮಾತಾಡ್ಲಿ, ಆಮೇಲೆ
ಡಿ ಸಿ
ನೀವು ಉತ್ತರ ನೀವು
ಮಾತಾಡ್ರಿ.
ಆಫೀಸ್ ವಕಫ್,
ಉತ್ತರ ಉತ್ತರ ಕೊಡಕ್ ಕೊಡಿ,
ಮಂತ್ರಿಗಳೇ ಮಂತ್ರಿಗಳೇ ಆಮೇಲೆ ಮಾತಾಡ್ಲಿ,
S P
ಉತ್ತರ ಕೊಡ
ಮಾತಾಡ್ಲಿ
S P office
please ಪ್ಲೀಸ್
ಪೂರ್ತಿ.
ವಕಫ್ ಅಂತ. ತಾವು ಎಂ ಎಲ್ ಎ ಯಾವಾಗಿಂದ ಆಗಿದ್ರೆ ಆಯ್ಕೆ ಆಗಿದ್ದು?
ಜಮೀರ್ ಅವ್ರೆ. ಆ
ಹೋದ್ ಸತಿನೂ ಎಂ ಎಲ್ ಎ ಆಗಿದ್ರಿ, ತಮ್ಮ ಬಿಜೆಪಿ ಸರ್ಕಾರ ಇರುವಾಗನು ತಾವು ಎಂ ಎಲ್ ಎ ಆಗಿದ್ರಿ, ಲೋಕಲ್ ಎಂ ಎಲ್ ಎ ಆಗಿದ್ರಿ.
ಅವಾಗ ಮಾತಾಡಿ ನಾ ಅವಾಗನು ಜಮೀರ್ ಅವರೇ, ಅವಾಗನು ಮಾತಾಡಿದ್ದೀನಿ, ನಮ್ಮ ಸರ್ಕಾರ ಇದ್ರು ಮಾತಾಡೀನಿ.
ಅವ ಅವಾಗ ಗೊತ್ತಿರ್ಲಿಲ್ಲ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ಅವಾಗ ಗೊತ್ತಿರ್ಲಿಲ್ವಾ? ನಿಮ್ದೇ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು.
ಯಾರ
ಎರಡು ವರ್ಷ ಮುಖ್ಯ ಬಸವರಾಜ ಯಡಿಯೂರಪ್ಪ ಅವ್ರು ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ಯಾರು ಇದು ಎಲ್ಲ ಎಲ್ಲ ನಮ್ಮ
ದಯಮಾಡಿ, ಏನಕ್ಕಂದ್ರೆ ತಾವು ಎಂ ಎಲ್ ಎ ಆಗಿದ್ರಿ ಅಲ್ಲಿ, ಆವಾಗ ಗೊತ್ತಿರ್ಲಿಲ್ವಾ ವಫಕ್ ಆಗಿರೋದು?
ಅಧ್ಯಕ್ಷರೇ ಇದು
ಈಗ ಗೊತ್ತಾಗಿರೋದ ನಿಮ್ಗೆ?
ಅಲ್ರಿ, ಯಾರು ಮಾಡಿದ್ರು ಇದನ್ನ? ಒಬ್ಬ ವಿಜಾಪುರಕ್ಕೆ ಒಬ್ಬ ಡಿ ಸಿ ಬಂದ, ಮಹಮ್ಮದ್ ಮೊಹಸಿನ್ ಅಂತೇಳಿ, ಏನು ಕೆಲಸ ಮಾಡಲಿಲ್ಲ, ಬರೀ ವಕಫ್ ಮಾಡೋದು ಕೆಲಸನೇ ಮಾಡೋದು. ಮುಂದೆ ಇನ್ಚಾರ್ಜ್ ಸೆಕ್ರೆಟರಿ ಬಿಜಾಪುರದು ಅವ್ರನ್ನೇ, ಕುಮಾರಸ್ವಾಮಿ ಅವರಿದ್ದಾಗ ಅವರೇ, ಯಡಿಯೂರಪ್ಪನವರಿದ್ದಾಗ ಅವರೇ.
ಧ್ವನಿ ಎತ್ತಬೇಕಾಗಿತ್ತು, ನೀವೇನ್ ಮಾಡ್ತಾ ಇದ್ರಿ? ಆ ಟೈಮಲ್ಲಿ ನೀವು ಅವ್ನು ಮಾಡಿಲ್ಲ, ನೀವು ಶಾ ನೀವು ಎಂ ಎಲ್ ಎ ಆಗಿ ನೀವೇನ್ ಮಾಡ್ತಾ ಇದ್ರಿ? ನಿಮ್ದೇ ಸರ್ಕಾರ ಇತ್ತಿಲ್ಲ, ನಿಮ್ದೇ ಸರ್ಕಾರ ಇತ್ತಿಲ್ಲ, ನೀವೇನ್ ಮಾಡ್ತಾ ಇದ್ರಿ?
ಅವ್ರು ಬಂದ್ರೆ ಅಲ್ಲ ಮಾತಾಡ್ಲೇಬೇಕು.
ಈಗ ಮಾತಾಡ್ತಾ ನಿಮ್ಮವ್ರು ಮಾತಾಡ್ತಾ ನಾವೇ ಡಿಸ್ಟರ್ಬ್ ಮಾಡಿದ್ವಾ?
ಅರೆ ನೀವು ಉತ್ತರ ಕೊಡಕ್ ಕೊಡ್ರಿ, ನಾನು ನಿಮ್ಗಿಟ ನಾ ಇಟ್ಟೋತನ ಸುಮ್ ಕೂತಿಲ್ಲ ನೋಡ್ರಿ.
ಅಲ್ಲ, ನಿಮ್ಮವ್ರು ಮಾತಾಡ್ತಾ ಡಿಸ್ಟರ್ಬ್ ಮಾಡಿದ್ವಾ ನಾವು? ಮಾತಾಡ್, ನಾವು ಕೇಳಿಸ್ಕೊಂಡಿಲ್ವಾ? ನೀವು ಕೇಳಿಸ್ಕೊಳ್ಳಿ.
ಆಯ್ತು ಸರ್,
ನಮ್ಮ ಕೇಳಿ ಕೇಳ್ರಿ, ಇಷ್ಟ್ಯಾಕೆ ನೀವು ಹಾತೋರಿದ್ರಿ?
ಇಲ್ಲ ನಾನು ಏನ್ ಹೇಳಿದೆ ಆಯ್ತು, ಮಾತಾಡಿ.
ಹಾ, ಇದು ಏನೋ ಸೆಂಟ್ರಲ್ ಬಿಲ್ ಅಮೆಂಡ್ಮೆಂಟ್ ತಂದೆ ತಂದ್ಕೊಳ್ಳೇನೆ ನೀವು ಗಾಬರಿ ಆಗಿಬಿಟ್ಟಿರಿ. ಅದಕ್ಕೆ ಬಿದರ್ಸೆ ಹಮ್ ಬಿದರ್ಸೆ ಜಾಂಗೆ ಅಲ್ಲ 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 ಅರೆ ಹಲ್ಲ ಹಲ್ಲ ನಾವೇನು ಹುಚ್ಚರದೀವಿ?
ಆಯ್ತು, ನೇರವಾಗಿ ಮಾತಾಡ್ರಿ.
ಅದನ್ನೇ ಹೇಳಕತ್ತೀನಿ. ಅವರು ಬಿದರ್ ಇವತ್ತ ಮಾನ್ಯ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ನಾನು ರಾಜ್ಯದಲ್ಲಿ ಜಮೀರ್ you go, ಹೋಗು, ರಾಜ್ಯದಲ್ಲಿ ಎಷ್ಟು ವಕ್ಫ್ ಆಸ್ತಿ ಇದೆ ನೋಡು, ಎಲ್ಲಾನು ಎಂಟ್ರಿ ಹೊಡಿ ಅಂತ ಹೇಳಿದ್ರು.
ಅದೆಲ್ಲ ನೇರವಾಗಿ ಮಾತಾಡ್ರಿ ಸುಮ್ಮನೆ.
ಅದಕ್ಕೆ ಬಂದಿನ ಅಂತ ಹೇಳ.
ನೋಡಿ, ನೀವು ತಪ್ಪು ಸದನಕ್ಕೆ ಮಾಹಿತಿ ಕೊಟ್ಟರೆ ನಾನು ಮಾತಾಡ್ಬೇಕು ತಾನೆ.
ಅರೆ ವಿಡಿಯೋ ನಾನು ಬಳಿ ನಮ್ಮ ನಮ್ಮ ಡಿ ಸಿ ರೆಸಲ್ಯೂಷನ್ ಮಾಡ್ಯಾರ,
ಇದೆ ಒಂದ್ ನಿಮಿಷ, ತಪ್ಪು ಮಾಹಿತಿ ನಾ ನಾ ಒಂದ್ ನಿಮಿಷ ಯತ್ನಾಳ್ ಸರ್, ನಾನು ಏನಂದೆ ಅವತ್ತು
ಬಸನಗೌಡ್ರೆ,
ನಿಮ್ಮದು
ನಿಮ್ಮ
ಬಸನಗೌಡ್ರೆ ತಪ್ಪೇನಿದೆ?
ವಕ್ಫ್ ಅದಾಲತ್ ನೀವು ಮಾತಾಡಿರಿ, ನಮ್ದು ನಮ್ಮಲ್ಲಿ ವಿಡಿಯೋ ಐತಿ.
ಬಿಜಾಪುರಲ್ಲೇ ನಾನು ಹೇಳಿದ್ ಏನಂದೆ, ಅಧಿಕಾರಿಗಳು ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ರಿವ್ಯೂ ಮೀಟಿಂಗ್ ಮಾಡಿದ್ರು, ವಕ್ಫ್ ಬೋರ್ಡ್ದು ವಕ್ಫ್ ಬೋರ್ಡ್ ಇಷ್ಟೆಲ್ಲ ಆಸ್ತಿಗಳು ಎನ್ಕ್ರೋಚ್ಮೆಂಟ್ ಆಗಿದೆ, ಆ ಎನ್ಕ್ರೋಚ್ಮೆಂಟ್ ತೆಗಿ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದೀನಿ ನಾನು. ಹೋಗು ಮಾಡು, ಏನು ಎಲ್ಲ ಸುತ್ತಿ
ಆಯ್ತು, ಅವ್ರು ಮಾತಾಡ್ಲಿ ಬಿಡ್ಲಿ.
ಅಧ್ಯಕ್ಷರೇ,
ಬಳಸಿ ಹೇಳ್ತೀನಿ.
ಮಂತ್ರಿ ಅವರು ಮಾತಾಡ್ಲಿ, ಫಿನಿಶ್ ಮಾಡ್ಲಿ.
ಬಿಜಾಪುರ ಸಿಟಿ ಸರ್ವೆ ನಂಬರ್ ಸರ್ಕಾರಿ ಆಸ್ತಿ ಎರಡ್ ಸಾವಿರದ ಎಪ್ಪತ್ತು ಪಾಯಿಂಟ್ ಎರಡು ನಾಲ್ಕು ಚದರ್ ಮೀಟರ್ ವಕಫ್, ಜಿಲ್ಲಾ ಆಸ್ಪತ್ರೆ ವಕಫ್, ಮನಗುಳಿ ಅಗಿಸಿಬಲ್ಲಿ.